ನಮಸ್ಕಾರ. ಗುರು ಇಲ್ಲದೆ ವಿದ್ಯೆ ಇಲ್ಲ, ವಿದ್ಯೆ ಇಲ್ಲದೆ ಬೆಳಕು ಇಲ್ಲ. ಇಂದು ನಾವು ಗುರುಗಳನ್ನು ಗೌರವಿಸುವ ಮಹತ್ವವನ್ನು ತೋರಿಸುತ್ತಿದ್ದೇವೆ. ಚಿಕ್ಕ ನಾಟಕ ನೋಡಿ ಆನಂದಿಸಿ.
ಅಯ್ಯೋ, ಪಾಠ ಬೇಡ, ಆಟ ಆಡೋಣ.
ಹೌದು ಹೌದು, ಗುರುಗಳು ಬಂದರು ಕೇಳುವುದಿಲ್ಲ, ಟೈಮ್ ಪಾಸ್ ಮಾಡೋಣ.
ನಾನು ಪುಸ್ತಕ ಪೆನ್ನು ಏನು ತಂದಿಲ್ಲ, ಜಾಲಿ ಜಾಲಿ. ನಾನು ಫುಟ್ಬಾಲ್ ತಂದಿದ್ದೇನೆ, ಆಟ ಆಡುವುದು.
ಮಕ್ಕಳೇ, ನೀವು ಹೀಗೆ ತರಗತಿಯೊಳಗೆ ನಡೆದುಕೊಂಡರೆ ನಿಮ್ಮ ಶೈಕ್ಷಣಿಕ ಭವಿಷ್ಯ ಹೇಗೆ ಬೆಳಗುತ್ತದೆ? ಯಾಕೆಂದರೆ ಜ್ಞಾನವೇ ಜೀವನದ ನಿಜವಾದ ಸಂಪತ್ತು.
ಗುರುಗಳೇ, ನಿಮ್ಮ ಮಾತನ್ನು ಕೇಳಿದ್ರೆ ಏನು ಲಾಭ?
ನೀವು ಇಂದು ಕಲಿತರೆ ನಾಳೆಯ ಬದುಕನ್ನು ಚೆನ್ನಾಗಿ ಕಟ್ಟಿಕೊಳ್ಳಬಹುದು. ಗುರುಗಳಾದ ನಾವು ಸನ್ಮಾರ್ಗದಲ್ಲಿ ದಾರಿ ತೋರಿಸುವ ದಾರಿದೀಪ.
ಗುರುಗಳು ನಮ್ಮ ಜೀವನವನ್ನು ಚೆನ್ನಾಗಿ ರೂಪಿಸುತ್ತಾರೆ. ಆದ್ದರಿಂದ ನಾವು ಯಾವಾಗಲೂ ಗುರುಗಳ ಮಾತು ಕೇಳಿ ಗೌರವಿಸಬೇಕು.
ಹೌದು, ಗುರುಗಳನ್ನು ಗೌರವಿಸಬೇಕು. ನಿಜವಾದ ಸಂಗತಿ. ಬನ್ನಿ, ಎಲ್ಲರೂ ಸೇರಿ ಗುರುಗಳಿಗೆ ವಂದನೆಗಳನ್ನು ಸಲ್ಲಿಸೋಣ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. Happy Teachers Day.
ಕಲಿಯ ಬನ್ನಿ, ನಲಿಯ ಬನ್ನಿ.